ಎಲ್ಲರಿಗೂ ನಮಸ್ಕಾರ. ಇದು ನಡೆಯಬಾರದಿತ್ತು. ಪಾರ್ಲಿಮೆಂಟ್ ಭವನದ ಎದುರು ಕಾಂಗ್ರೆಸ್ ಪಕ್ಷದ ನಾಯಕರು, ವಿರೋಧ ಪಕ್ಷದ ನಾಯಕರಾಗಿರೋ ರಾಹುಲ್ ಗಾಂಧಿ ಒಳ ಪ್ರವೇಶಿಸೋದಕ್ಕೆ ಯತ್ನ ನಡೆಸ್ತಾ ಇದ್ರು. ನಿಮಗೆಲ್ಲ ಗೊತ್ತಿದೆ, ಪ್ರತಿಭಟನೆ ನಡೀತಾ ಇತ್ತು ಸಂಸತ್ ಭವನದ ಹೊರಗಡೆ. ಅದು ಈ ಅಂಬೇಡ್ಕರ್ ಅವರಿಗೆ ಮಾಡಿದ ಅವಮಾನಕ್ಕೆ ಸಂಬಂಧಪಟ್ಟ ಹಾಗೆ. ರಾಹುಲ್ ಗಾಂಧಿ ಒಳಗೆ ಪ್ರವೇಶಿಸ್ತಾ ಇದ್ದಾಗ ಬಿಜೆಪಿ ಕೆಲವು ಸದಸ್ಯರು ಅವರನ್ನು ತಡೆಯುವುದಕ್ಕೆ ಯತ್ನ ನಡೆಸಿದ್ರು ಅಂತ ಹೇಳಲಾಗ್ತಾ ಇದೆ. ರಾಹುಲ್ ಗಾಂಧಿ ತಳೆದ್ರು, ಇಬ್ಬರು ಬಿದ್ದರು, ತಲೆಯಲ್ಲೆಲ್ಲ ರಕ್ತ ಬರಕ್ಕೆ ಪ್ರಾರಂಭ ಆಯಿತು. ತಕ್ಷಣ ಅವ್ರು ಯಾತಾಕೊಂಡು ಹಾಸ್ಪಿಟ್ಲಿಗೆ ಹೋದರು. ಅಲ್ಲಿ ಬಿ ಜೆ ಪಿ ನಾಯಕರೆಲ್ಲ ದೌಡಾಯಿಸಿದ್ರು. ಸೊ ಇದು ಮ್ಯಾನ್ ಹ್ಯಾಂಡ್ಲಿಂಗ್ ಅಂಥೇಳಿ ಈಗ ರಾಹುಲ್ ಗಾಂಧಿ ಮೇಲೆ ಪೊಲೀಸ್ ಕ್ರಮ ಕೈಗೊಳ್ಳಬೇಕು ಅನ್ನುವ ಒತ್ತಾಯ ಕೇಳಿ ಬರ್ತಾ ಇದೆ. ಬಿ ಜೆ ಪಿಯವರು ಅದನ್ನು ಮಾಡ್ಬೋದು. ರಾಹುಲ್ ಗಾಂಧಿ ಅವರನ್ನು ಸಂಸತ್ತಿಂದ ಹೊರಗೆ ಹಾಕಬೇಕು ಅನ್ನೋದು ಬಿ ಜೆ ಪಿ ಹಳೆ ಎಜೆಂಡಾ. ಸೊ ಇವ್ರ ಕೈ ಹಿಂಗೆ ಮಾಡಿದ್ದಾರೆ, ಅವರು ಬಿದ್ದಿದ್ದಾರೆ. ಈ ಇಶ್ಯೂ ಬಳಸ್ಕೊಂಡು ರಾಹುಲ್ ಗಾಂಧಿ ಹೊರಗೆ ಹಾಕಿದ್ರು ಹಾಕ್ಬೋದು, ಅದು ಬಿ ಜೆ ಪಿ ಎಜೆಂಡಾ. ಅದ್ರ ಜೊತೆಗೆ ರಕ್ತ ಬೇರೆ ಬಂದಿದೆ ಬಿ ಜೆ ಪಿ ಒಬ್ಬ ಎಂ ಪಿಗೆ. ಸೊ ರಕ್ತದ ರಾಜಕಾರಣ ಈ ದೇಶದಲ್ಲಿ ಈಗಾಗಲೇ ಬೇರ್ ಬಿಟ್ಟಿದೆ. ಅದರಿಂದ ಏನಾಗುತ್ತೋ ಗೊತ್ತಿಲ್ಲ. ನಾನು ಆ ಬಗ್ಗೆ ಮಾತಾಡ್ತಾ ಇಲ್ಲ. ನಾನು ಇವತ್ತು ಮಾತನಾಡ್ತಾ ಇರೋದು ರಾಜ್ಯ ಬಿ ಜೆ ಪಿ ಅಧ್ಯಕ್ಷ ವಿಜಯೇಂದ್ರ ಅವರ ದೆಹಲಿಯ ಭೇಟಿ ಕುರಿತು. ಹಲವು ನಿರೀಕ್ಷೆಗಳೊಂದಿಗೆ ವಿಜಯೇಂದ್ರ ದೆಹಲಿಗೆ ತೆರಳಿದ್ರು. ಕರ್ನಾಟಕ ರಾಜ್ಯ ಬಿಜೆಪಿಯಲ್ಲಿರುವ ಒಡಕು, ತಮ್ಮ ವಿರುದ್ಧ ತೊಡೆ ತಟ್ಟುತ್ತಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ಇತರರ ವಿರುದ್ಧ ದೂರು ನೀಡೋದಕ್ಕೆ ಅವರು ಹೋಗಿದ್ದರು. ಅವರು ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿ ಮಾಡಿದ್ರು. ಸುಮಾರು ಹದಿನೈದು ನಿಮಿಷಗಳ ಕಾಲ ಅವರು ಮಾತುಕತೆ ನಡೀತು. ಈಗಾಗಲೇ ಮಾಧ್ಯಮಗಳಲ್ಲಿ ಬರ್ತಾ ಇದೆ ವಿಜಯೇಂದ್ರ ಅವರ ಭೇಟಿ ಫಲಪ್ರದ, ಯಾರ್ಯಾರು ಅವರ ವಿರೋಧಿಗಳಿದ್ದಾರೆ ಅವರಿಗೆ ಕಡಿವಾಣ, ಅವರಲ್ಲಿ ಭಯ ಭಯ, ಡವಡವ ಡವಡವ ಭಯ ಭಯ ಅಂತೆಲ್ಲ ಸುದ್ದಿ ಆಗ್ತಿದ್ದಾರೆ. ನಿಜವಾಗಿ ವಿಜೇಂದ್ರ ಇವ ಅವರ ಈ ಭೇಟಿ ಫಲಪ್ರದ ಆಗಿದೆಯಾ, ಯಶಸ್ವಿ ಆಗಿದೆಯಾ? ಹದಿನೈದು ನಿಮಿಷಗಳ ಅವಧಿಯಲ್ಲಿಯೇ ಪ್ರಧಾನಿ ನರೇಂದ್ರ ಮೋದಿಯವರು ವಿಜಯೇಂದ್ರ ಅವರಿಗೆ ಆಶ್ವಾಸನೆಯನ್ನು ನೀಡಿದ್ದಾರೆ. Yes, these are the questions. So ನನಗೆ ದೊರೆತಿರುವ ಮಾಹಿತಿಗಳ ಪ್ರಕಾರ ಒಂದು ಹದಿನೈದು ನಿಮಿಷಗಳ ಕಾಲ ಮಾತುಕತೆ ಏನಾಡಿದ್ರು, ಆ ಮಾತುಕತೆಯ ಸಂದರ್ಭದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತು ಇತರ ಅವರ ಗುಂಪಿನ ಕಾರ್ಯಚಟುವಟಿಕೆ ಇದರ ಬಗ್ಗೆ ಇವರು ಪ್ರಸ್ತಾಪ ಮಾಡಿದರೂ ಕೂಡ ವಿಜಯೇಂದ್ರ ಅವರು ಪ್ರಧಾನಿ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಸೊ ಈ ಬಗ್ಗೆ ವಿಜಯೇಂದ್ರ ಅವರು ಚರ್ಚೆ ಮಾಡಬೇಕಾದ್ದು ಅಮಿತ್ ಶಾ ಅವರ ಜೊತೆಗಾಗಿತ್ತು. ಆದರೆ ಅಮಿತ್ ಶಾ ಅಂಬೇಡ್ಕರ್ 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 ಜಪ ದೇವರು ಭಗವಂತ ಅಂತ ಅಂದ್ಕೊಂಡು ಸಿಕ್ಕಾಕಬಿಟ್ಟು ಈಗ ಅದನ್ನು ಡಿಫೆಂಡ್ ಮಾಡ್ಕೊಳ್ಳೋದ್ರಲ್ಲೇ ಅವರು ನಿರತರಾಗಿದ್ದಾರೆ. ಏನಾದರೂ ಮಾಡಿ ಡಿಫೆಂಡ್ ಮಾಡ್ಕೋಬೇಕು. ಅಂಬೇಡ್ಕರ್ ಬಗ್ಗೆ ನಮಗೆ ಅಪಾರವಾದ ಗೌರವ ಇದೆ, ನಾವು ಅವರ ತತ್ವವನ್ನು ಆದರ್ಶವನ್ನು ಪಾಲಿಸುವವರು. ಅಂಬೇಡ್ಕರ್ ಅವರ ಆದರ್ಶವೇ ನಮ್ಮ ಆದರ್ಶ, ಅಂಬೇಡ್ಕರ್ ಆದರ್ಶವೇ ಮೋದಿಯವರ ಆದರ್ಶ, ಅಂಬೇಡ್ಕರ್ ಆದರ್ಶವೇ ಮೋಹನ್ ಭಾಗವತ್ ಅವರ ಆದರ್ಶ, ಅಂಬೇಡ್ಕರ್ ಆದೇ ಆದರ್ಶವೇ ಸಂಘ ಪರಿವಾರದ ಎಲ್ಲರ ಆದರ್ಶ, ಶ್ರೀರಾಮ ಸೇನೆ ಆದರ್ಶ. ಹೀಗೆ ಹೇಳ್ತಾ ಆ ಮಾತಿನಲ್ಲಿ ನಿರತ ಹಾಕಿಬಿಟ್ಟು ಅವರು ಭೇಟಿ ಮಾಡೋಕ್ಕೆ ಸಾಧ್ಯ ಆಗಲೇ ಇಲ್ಲ. ಸೊ ಅದರಿಂದ ವಿಜಯೇಂದ್ರ ಇನ್ನು ಯಾವಾಗ ಭೇಟಿ ಆಗ್ತಾರೋ ಗೊತ್ತಿಲ್ಲ. ಆದರೆ ಈಗಿರುವ ಮಾಹಿತಿಗಳ ಪ್ರಕಾರ ಮೋದಿ ಮತ್ತು ವಿಜಯೇಂದ್ರ ಅವರ ಭೇಟಿ ಮಾತುಕತೆ ಹದಿನೈದು ನಿಮಿಷ ನಡೆದದ್ದು. ಸೊ ವಿಜಯೇಂದ್ರ ಅವರು ರಾಜ್ಯ ಬಿ ಜೆ ಪಿ ಘಟಕದಲ್ಲಿನ ಭಿನ್ನಮತದ ವಿಚಾರವನ್ನು ಪ್ರಸ್ತಾಪ ಮಾಡಿ ಈ ಬಗ್ಗೆ ಒಂದು ರೀತಿಯಲ್ಲಿ ದೂರು ಸಲ್ಲಿಸುವ ರೀತಿಯಲ್ಲಿದ್ದರು. ಆದರೆ ಮೋದಿ ಅವರು ಕೇಳಿದ್ದನ್ನು ಪ್ರಸ್ತಾಪ ಮಾಡಿದ್ದು, ಯಾಕೆ ಕಳೆದ ಈ ಮೂರು ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಬಿ ಜೆ ಪಿ ಯಾಕೆ ಸೋತು, ಕಾರಣಗಳೇನು? ಮೋದಿ ಈ ಈ ಪ್ರಶ್ನೆಯನ್ನು ಕೇಳಿದರು. ಅದರಲ್ಲಿ ಎರಡು ಕ್ಷೇತ್ರಗಳಲ್ಲಿ ಯು ಸಿ ಮಾಜಿ ಮುಖ್ಯಮಂತ್ರಿಗಳೇ ಮಕ್ಕಳೇ ನಿಂತಿದ್ದರಲ್ಲ, ಆದರೂ ಯಾಕೆ ಗೂಟ ಬಿತ್ತು, ಯಾಕೆ ಗೂಸ ಕೇಳ್ಬಿಟ್ರು. ಸೊ ಮೋದಿಯವರು ಕೇಳಿದ ತಕ್ಷಣ ವಿಷಯ ಡೈವರ್ಟ್ ಆಗೋಯ್ತು. ಇವ್ರು ಹೋಗ್ಬಿಟ್ಟು ಯತ್ನಾಳ್ ಅವರು ಹಾಗೆ ಹೀಗೆ ಅಂತ. ಆದರೆ Vijayendra is little bit intelligent ಆಗಿ ಆ ಸಂದರ್ಭದಲ್ಲಿ ಬಿಹೇವ್ ಮಾಡಿದ್ರು ಅನ್ಸುತ್ತೆ. ಅವರು ಇದನ್ನು ಕೂಡ ಯತ್ನಾಳ್ ಅವರು ಇವರು ಇದಕ್ಕೆ ತಂದು ಕಟ್ಬಿಟ್ಟು, ನೋಡಿ ಪಕ್ಷದಲ್ಲಿ ಒಗ್ಗಟ್ಟಿದ್ದರೆ ನಾವು ಹಂಗಾಗ್ತಿರ್ಲಿಲ್ಲ ಸರ್, ನಾವೆಲ್ಲದರಲ್ಲೂ ಗೆಲ್ತಿದ್ದೀವಿ, ಆದರೆ ನಮ್ಮಲ್ಲಿ ಒಗ್ಗಟ್ಟೇ ಇಲ್ಲ, ಪಾರ್ಟಿ ಒಳಗಡೆ ಎಲ್ಲರೂ ಕೂಡ ಯತ್ನಾಳ್ ಆ್ಯಂಡ್ ಕಂಪ್ನಿ ಅವರೆಲ್ಲ ಗಲಾಟೆ ಮಾಡಿ ಮಾಡಿ ರಾಂಗ್ ಮೆಸೇಜ್ ಕೊಟ್ಬಿಟ್ರು, ಹಿಂಗಾಗಿ ಮತದಾರರು ರಾಂಗ್ ಮೆಸೇಜ್ ತಗೊಬಿಟ್ಟು ರಾಂಗ್ ಆಗಿ ಹೋಗ್ಬಿಟ್ರು, ಅದಿಲ್ಲದ್ರೆ ನಾವು ಎಲ್ಲೋ ಹೋಗ್ಬಿಟ್ಟು ಮೂರು ಗೆದ್ಬಿಡ್ತಿದ್ವಿ ಅಂತ ಹೇಳೋರು ಮಾಡೋಣ. ಬಟ್ ಮೋದಿ ಅದರಿಂದ ಸ್ಯಾಟಿಸ್ಫೈ ಆದಂತೆ ಕಾಣ್ತಾ ಇಲ್ಲ. ಮೋದಿ ಮೋದಿ ಹಾಗೆ ಸ್ಯಾಟಿಸ್ಫೈ ಆಗುವ ಮನುಷ್ಯನೇ ಅಲ್ಲ, ನಿಮಗೇನು ಅನುಮಾನ ಬೇಕಾಗಿಲ್ಲ. ಅದರಿಂದ ಇವ್ರ ಕ್ಲಾರಿಫಿಕೇಶನ್ ಏನಿದೆ, ಆ ಕ್ಲಾರಿಫಿಕೇಶನ್ನು ಮೋದಿಯವರನ್ನು ಇಂಪ್ರೆಸ್ ಮಾಡಿಲ್ಲ.
ಸೊ ಅವರು ಅದನ್ನು ಕೇಳೋದಕ್ಕೆ ಸಿದ್ಧ ಇರಲಿಲ್ಲ. ಮೋದಿ ಯಾವತ್ತೂ ಕೂಡ ಯಶಸ್ಸನ್ನು ಮಾತ್ರ ಬಯಸುವವರು, ಅವರಿಗೆ ಯಾವ ರಿಲೇಷನ್ನು ಇಲ್ಲ. ಅಪಯಶಸ್ಸು ಸೋಲನ್ನು ಅವರು ಸ್ವೀಕರಿಸಲ್ಲ. ತಮ್ಮ ಸುತ್ತಮುತ್ತ ಇರುವವರು ಯಾರು ಸೋಲ್ತಾರೆ ಅಂದರೆ ಅವ್ರು ಹಿಂದೆ ಮುಂದೆ ನೋಡದೆ ಅವ್ರನ್ನ ಎತ್ಬಿಟ್ಟು ಒಗೆದ್ಬಿಡ್ತಾರೆ. ಸೊ ಅದರಿಂದ ಈ ಹದಿನೈದು ನಿಮಿಷ ಆಗದಲ್ಲಿ ಏನೂ ಆಗೇ ಇಲ್ಲ. ಉಭಯ ಕುಶೋಪೋಲ ಕುಶಲೋಪರಿ ಟೈಪ್ ಇವರು ಹೋದರು, ಒಂದು ದೊಡ್ಡ ಹೂಗುಚ್ಚ ಇಟ್ಕೊಂಡಿದ್ರು. ಸೊ ಅದಕ್ಕೆ ಒಂದು ಎರಡು ಮೂರು ನಿಮಿಷ ಹೊಂಟೋಯ್ತು. ಹೂಗುಚ್ಚ ಕೊಟ್ಟು ಕೊಟ್ಟು ಫೋಟೋ ತೆಗೆದು ಅಲ್ಲಿ ಯಾರೋ ಬಂದು ಅದನ್ನೆಲ್ಲ ಮಾಧ್ಯಮಗಳಿಗೆ ಬಿಡುಗಡೆ ಮಾಡ್ಬೇಕಲ್ವ. ಹದಿನೈದು ನಿಮಿಷ ಆದಲ್ಲಿ ಒಂದು ಐದಾರು ನಿಮಿಷ ಇದಕ್ಕೆ ಹೊಂಟು ಹೋಗ್ಬಿಡ್ತು. ನಂತರ ಕೂತ್ಕೊಂಡ್ಮೇಲೆ ಎಸ್ ಮತ್ತೆ ಹೇಗಿದ್ದೀರಿ, ನಿಮ್ಮಪ್ಪ ಹೇಗಿದ್ದಾರೆ, ಅವ್ರು ಹೇಗಿದ್ದಾರೆ, ಹಿಂಗೆಲ್ಲ ಉಭಯ ಕುಶಲೋಪರಿ ಮಾಡೋ ಹೊತ್ತಿಗೆ ಅರ್ಧ ಗಂಟೆ ಆಗೋಯ್ತು. ಅಷ್ಟೊತ್ತಿಗೆ ನಂತರ ರಾಜ್ಯದ ಸಂಘಟನೆ ಬಗ್ಗೆ ಮಾತನಾಡೋಕೆ ಹೋಗ್ಬಿಟ್ಟು ಸಮಯ ಆಗಿಲ್ಲ. ಅದರಿಂದ ಮೋದಿಯವರ ಮತ್ತು ವಿಜಯೇಂದ್ರ ಅವರ ಭೇಟಿ ಏನಿದೆ ಇದು ರಾಜ್ಯ ಬಿ ಜೆ ಪಿ ದೃಷ್ಟಿಯಿಂದ ನಿರೀಕ್ಷಿತ ಫಲವನ್ನು ನೀಡಿಲ್ಲ, ನೀಡುವುದೂ ಇಲ್ಲ. ಸೊ ರಾಜ್ಯ ಸಂಘಟನೆ ಬಗ್ಗೆ ಮಾತನಾಡೋದಿದ್ದರೆ ವಿಜಯೇಂದ್ರ ಮಾತನಾಡಬೇಕಾದ್ದು ಅಮಿತ್ ಶಾ ಅವ್ರ ಜೊತೆ, ಮೋದಿಯವರ ಜೊತೆ. ಮೋದಿಗೆ ನೀವು ವಿಷಯವನ್ನು ತಿಳಿಸ್ಬೋದು ಅಷ್ಟೇ, ಆದರೆ ಅಲ್ಟಿಮೇಟ್ಲಿ ಅದರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳಬೇಕಾದವರು ಅಮಿತ್ ಶಾ ಆಗಿತ್ತು. ಸೊ ವಿಜಯೇಂದ್ರ ಅವರು ಅಮಿತ್ ಶಾ ಅವರನ್ನ ಭೇಟಿ ಮಾಡೋದಕ್ಕೆ ನಿರ್ಣಯಿಸಿದ್ರು. ಈ ಕುರಿತು ಎಸ್ ಸಮಯವನ್ನು ತೆಗೆದುಕೋಬೇಕು, ಎಲ್ಲವೂ ಆಗಿತ್ತು. ಆದರೆ ನಾನು ಈ ಮೊದಲು ಹೇಳಿದಾಗೆ ಅಮಿತ್ ಶಾ ಅವರು ಯು ಸಿ ಬೇರೆ ಇದರಲ್ಲಿ ಸಿಕ್ಕಾಕೊಂಡಿರೋದ್ರಿಂದ ಅದು ಮಾತನಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಅದರ ಜೊತೆಗೆ ವಿಜಯೇಂದ್ರ ಬಂದು ಬೇರೆ ಎಜೆಂಡಾಗಳಿದ್ವು. ಒಂದು Yadiyoorappa ನವರ ಜನ್ಮದಿನೋತ್ಸವ ಕಾರ್ಯಕ್ರಮ ದಾವಣಗೆರೆಯಲ್ಲಿ ನಡೆಯುವಂಥದ್ದು. ಈ ಬಗ್ಗೆ ಮೋದಿಯವರ ಜೊತೆ ಏನು ಪ್ರಸ್ತಾಪ ಮಾಡಬೇಕಾಗಿತ್ತು, ಆ ಪ್ರಸ್ತಾಪ ಆದಂತೆ ಕಂಡು ಬರ್ತಾ ಇಲ್ಲ. ಯಾಕಂದರೆ ಸಮಯ ಕಡಿಮೆ ಇರುವುದರಿಂದ ವಿಜೇಂದ್ರ ಅವರಿಗೆ ಆ ಬಗ್ಗೆ ಚರ್ಚೆ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅಂತ. ಸೊ ಅದರಿಂದ ಮೋದಿಯವರು ಈ ಕಾರ್ಯಕ್ರಮದ ಬಗ್ಗೆ ಏನು ಹೇಳಿದ್ರು ಆ ವಿವರಗಳು ದೊರಕಿಲ್ಲ. ಆದರೆ ಅವರು ಮಾತನಾಡಬೇಕಾದ್ದು Vijayendra see that Amit Shah ಅವ್ರ ಜೊತೆನೆ. ಹೀಗೆ ಹುಟ್ಟುಹಬ್ಬವನ್ನು ಮಾಡ್ತಿದ್ದಾರೆ, ಹಂಗೆ ಮಾಡ್ತಿದ್ದಾರೆ, ಹಿಂಗೆ ಮಾಡ್ತಾರೆ. ಈ ಮಾಹಿತಿ ಗೃಹ ಸಚಿವರು ಸಿಕ್ಕೇ ಸಿಕ್ಕಿದ್ರು. ಯಾಕಂದ್ರೆ ಗೃಹ ಸಚಿವರ ಹತ್ರ ಇಂಟೆಲಿಜೆನ್ಸ್ ಇದೆ, ಇನ್ನೊಂದಿದೆ, ಏನೇನಾಗುತ್ತೆ ಎಸ್ ಪ್ರತಿ ವಿವರ ಕೂಡ ಪ್ರತಿದಿನ ಗೃಹ ಗೃಹ ಸಚಿವರಿಗೆ ಹೋಗ್ತಿರುತ್ತೆ. ಅದರಿಂದ ಆ ವಿವರ ಗೊತ್ತಿರುತ್ತೆ ಅವರಿಗೆ. ಸೊ ಅವ್ರನ್ನ ಭೇಟಿ ಭೇಟಿ ಮಾಡಿ ಇವ್ರ ಇದಕ್ಕೆ ಒಪ್ಪಿಗೆ ಪಡಿಬೇಕಾಗಿತ್ತು. ಅದರ ಜೊತೆಗೆ ಸು ವಿಜಯೇಂದ್ರ ಮುಂದಿರುವ ಬಹುದೊಡ್ಡ ಸವಾಲು ಅಂದರೆ ಸನ್ಮಾನ್ಯ ಯತ್ನಾಳ್ ಅವರು, ಬಸವನಗೌಡ ಪಾಟೀಲ್ ಯತ್ನಾಳ್ ಮತ್ತು ಅವರ ಗುಂಪು. ಸೊ ಈ ಹಿಂದೆ ಕೂಡ ಅವರು ಹೋಗಿ ದೂರು ಕೊಟ್ಟು ಬಂದು ಎಲ್ಲ ಆದರೂ ಕೂಡ ಏನೂ ಆಗಿಲ್ಲ, ನಥಿಂಗ್ ಹ್ಯಾಸ್ ಹ್ಯಾಪನ್ಡ್.
ಶಿಸ್ತು ಸಮಿತಿ ಕರೆದ್ರು, ಅವ್ರ ಹತ್ರ ಕಾಫಿ ನಾಯಿ ಬಿಸ್ಕಿಟು ವ್ಯವಹಾರ ಮುಗ್ದಾಯ್ತು. ಅವರು ಪಾಠಕ್ ಕಾರ್ಸಂಬಡಿ ಹೋದ್ರು. ಅವ್ರು ಹೇಳಿದ್ರು, ಏ ಹಂಗೆಲ್ಲ ಮಾತಾಡ್ಬಿಡಪ್ಪ, ಹೋಗೋ ಮನೆಗೆ ಅಂದರು. ಈ ಮಕ್ಳಿಗೆ ಹೇಳ್ತಾರೆ ನೋಡಿ, ಏ ಬೇಡ ಕಣೋ, ಅಲ್ಲೆಲ್ಲ ಹೋಗಿ ಆಡಬೇಡ, ಗಲಾಟೆ ಮಾಡಬೇಡ, ಹೊಡ್ಕೋಬೇಡ್ರೋ ಬಡ್ಕೋಬೇಡ್ರೋ ಅಂತ ಮಕ್ಳಿಗೆ ಬುದ್ಧಿ ಹೇಳ್ತೀವಲ್ಲ, ಬೇಡ ಕಣ್ರೋ, ಅದನ್ನ ನಂತರ ಏನೂ ಆಗಲ್ಲ, ಯಾಕಂದ್ರೆ ನಮ್ಮ ಮಕ್ಕಳು ಅಂದ್ಕೊಂಡು ಸುಮ್ಮನೆ ಇರೋದು. ಇದು ಹಾಗೆ ಆಗೋದು. ಅದು ಸಾಹೇಬರು ಹೋದರು, ಯತ್ನಾಳ್ ಸಾಹೇಬ್ರನ್ನ ಕರೆದ್ರು, ಕೂಡ್ರಿಸಿದ್ರು ಕೂಡ ಈ ಪಕ್ಷದ ಶಿಸ್ತು ಹಾಗೆ ಹೀಗೆ, ನೀವು ಚೆನ್ನಾಗಿರ್ಬೇಕು, ಇದಾಗಿರ್ಬೇಕು, ನಿಮ್ಗೆ ಒಳ್ಳೆ ಉಜ್ವಲ ಭವಿಷ್ಯವಿದೆ, ನೀವು ನಾಳೆ ಏನೋ ಆಗ್ತೀರಿ, ಅದನ್ನ ಜಾಸ್ತಿ ಮಾತನಾಡ್ಬಿಡಿ ಅಂದರು. ಯತ್ನಾಳ್ ಸಾಹೇಬರು ವಾಪಸ್ ಬಂದರು. ಒಂದೆರಡು ದಿವಸ ನಾನು ಪಕ್ಷದ ಬಗ್ಗೆ ಮಾತನಾಡಲ್ಲ, ಹಾಗೆ ಹೀಗೆ ಅಂದ್ಕೊಂಡು ಸ್ವಲ್ಪ ಏನೋ ತಣ್ಣಗಾದ್ರೂ ಅನ್ನೋ ಟೈಪ್ ಮಾಡಿದ್ರು. ಆದರೆ ಮೂರು ದಿವಸ ಯಥಾ ಪ್ರಕಾರ ನಾಯಿ ಬಾಲ ಡೊಂಕೆ ನನ್ನ ಮಗ ಅಂತ. ಮತ್ತು Yadiyoorappa ಅವ್ರ ಮಗನ ಹಿಡಿದು ಕುಟ್ಕಕ್ಕೆ ಶುರು ಮಾಡಿದ್ರು, ಚುಚ್ಚಕ್ಕೆ ಶುರು ಮಾಡಿದ್ರು, ಎಳಿಯಕ್ಕೆ ಶುರು ಮಾಡಿದ್ರು, ಇಂಡೈರೆಕ್ಟ್ಲಿ ಮಾತನಾಡೋಕ್ಕೆ ಶುರು ಮಾಡಿದ್ರು. ಅದು ಅವ್ರದ್ದೇನೋ ತಾವು ಸಭೆ ಮಾಡೋದ್ರ ಬಗ್ಗೆ ಮಾತಾಡಿ, ನಾವು ದಾವಣಗೆರೆಯಲ್ಲಿ ಸಭೆ ಮಾಡ್ತೀವಿ, ಅದು ಯಾರೋ ಹುಟ್ಟು ಹಬ್ಬಕ್ಕಲ್ಲ, ಯಾರ ತಿಥಿಗೂ ಅಲ್ಲ ಅಂದರು. ಅಂದರೆ Yadiyoorappa ನವರ ಹುಟ್ಟುಹಬ್ಬದ ಇದಕ್ಕೆ ಇಂಡೈರೆಕ್ಟ್ಲಿ ಟಾಂಗ್ ಕೊಟ್ಟರು ಯತ್ನಾಳ್ ಸಾಹೇಬರು. ಸೊ ಅದರಿಂದ ಸೊ ಒಂದು ಈಗ ವಿಜಯೇಂದ್ರ ಅವರ ಪರಿಸ್ಥಿತಿ ಗಂಭೀರ ಆಗಿದೆ. It is not so easy. ಪಕ್ಷದ ವರಿಷ್ಠರು ಸಂಪೂರ್ಣವಾಗಿ ಅವ್ರ ಮಾತನ್ನು ಕೇಳ್ತಾ ಇಲ್ಲ. ಒಂದು ರೀತಿಯ ನಿರ್ಲಕ್ಷ್ಯಕ್ಕೆ ವಿಜಯೇಂದ್ರ ಒಳಗಾಗಿದ್ದಾರೆ. ಒಂದು ರಾಜ್ಯದ ರಾಜ್ಯ ಘಟಕದ ಅಧ್ಯಕ್ಷರಾಗಿ ಹೈಕಮಾಂಡೇ ಮಾತು ಕೇಳಲ್ಲ ಅಂದ್ರೆ ಏನ್ರಿ ಮಾಡೋಕ್ಕಾಗತ್ತೆ ಅವರು? ಪಾಪ ಮನುಷ್ಯ. ಒಂದೊಂದ್ಸಲ ನನಗೆ ವಿಜಯೇಂದ್ರ ಬಗ್ಗೆ ಪಾಪ ಅನ್ಸುತ್ತೆ, ಇನ್ನೊಂದ್ಸಲ ಹೋಗ್ಲಪ್ಪ ಅಪ್ಪನಿದ್ರಿಂದ ಬಂದವರು ಪಕ್ಷ ಕಟ್ಟಿಲ್ಲ ಅನುಭವಿಸ್ಬೇಕು ಅಂತ ಅನ್ಸುತ್ತೆ. ಅಪ್ಪನ ಹೆಸರಿಂದ ಬಂದ ಮಕ್ಕಳ ಕತೆ ಎಲ್ಲ ಅಷ್ಟೆ. ಹೆಸರು ನಮ್ಮದಾಗಿರ್ಬೇಕು, ನಾವು ಹೆಸರು ಮಾಡಬೇಕು. ಅಪ್ಪನ ಹೆಸರು ಹೇಳಿ ನಮ್ಮನ್ನು ಗುರುಸಂಗಾದ್ರೆ ನಾವು ಅಯೋಗ್ಯರೇ ಅಲ್ವಾ? ನಮ್ಮ ಹೆಸರಿಂದ ನಮ್ಮ ಮಕ್ಕಳು ನಮ್ಮನ್ನು ಗುರುತಿಸ್ಬೇಕು. That is the life, that is the thing. Vijayendra ಅಪ್ಪನ ಹೆಸರಿಂದ ಬಂದರು, ಅಪ್ಪನ ವ್ಯವಹಾರ ಮಾಡ್ತಿದ್ರು, ಇನ್ನೊಂದು ಮಾಡ್ತಿದ್ರು, ಅಪ್ಪನ ಒತ್ತಡಕ್ಕೆ ಹೋಗಿ ಅಂತ ರಾಜ್ಯ ಬಿ ಜೆ ಪಿ ಅಧ್ಯಕ್ಷರನ್ನ ಮಾಡಿದ್ರು, ತಂದು ಕೂಡಿಸ್ಬಿಟ್ರು. ಹಿರಿಯರೆಲ್ಲ ಕೆರ್ಕೊಂಡು ಕೂತ್ಕೊಂಡ್ರು, ಮ್ಯಾಲೆ ಕೆರಗಿದ್ರು, ಕೆಳಗೆ ಕೆರೆದ್ರು, ಕೆರೆದಾಟ ಶುರುವಾಯಿತು, ಭಿನ್ನಾಭಿಪ್ರಾಯ ಶುರುವಾಯಿತು. ರಸ್ತೆಯಿಂದ ಹಿಡಿದು ಅಸೆಂಬ್ಲಿ ಒಳಗೆ ಬಾಯಿಗೆ ಬಂದ ಬೈಕೊಂಡ್ರು, ಟೀಕಿಸಿದ್ರು. ಮತ್ತು ವಿಜೇಂದ್ರ ಓಡೋದ್ರು, ಡೆಲ್ಲಿಗೆ ಹೋದ್ರು, ಹೇಳಿದ್ರು, ಏನೂ ಆಗಿಲ್ಲ. ಹೆಂಗಿದೆಯೋ ಮಗನೇ ಹಾಗೆ ಅನ್ನೋ ಸ್ಥಿತಿ ಬಂತು. ಈಗ ವಿಜೇಂದ್ರ ಯಾವಾಗ ಮೀಟ್ ಮಾಡ್ತಾರೆ ಗೊತ್ತಿಲ್ಲ. That's Amit Shah meet ಮಾಡೋದು ಭಾಳ ಇಂಪಾರ್ಟೆಂಟ್. ಅದನ್ನು ಮೀಟ್ ಮಾಡಿದ ಮೇಲೆ ಗೊತ್ತಾಗ್ಬೋದು ಏನು ಅಂತ. ಆದರೆ ಅವರಿಗೆ ಈಗ ತಕ್ಷಣ ಸಿಗುತ್ತೆ ಅಂತ ಹೇಳೋಕ್ಕೂ ಆಗಲ್ಲ. ಪಾರ್ಲಿಮೆಂಟ್ನಲ್ಲಿ ಈಗ ಆಗಿರುವ ಈ ಬೆಳವಣಿಗೆಗಳಿವೆಯಲ್ಲ, ಈ ಬೆಳವಣಿಗೆಯಿಂದಾಗಿ Amit Shah he will be busy. ಯಾಕೆಂದರೆ ಏನು ಈ ಅಂಬೇಡ್ಕರ್ ಸಿಕ್ಕಾಕೊಂಡಿದೆ, ಇದು ಸಣ್ಣ ವಿಚಾರ ಅಲ್ಲ. ಇಡೀ ದಲಿತ ಸಮುದಾಯ ಎದ್ದು ನಿಂತರೆ ಇವರೆಲ್ಲ ಬೂದಿಯಾಗಿ ಹೋಗ್ತಾರೆ.
ಬೂದಿಯಾಗಿ ಹೋಗ್ತಾರೆ. ನಾನು ಹೇಳ್ತೀನಿ, ದಲಿತರ ಮೇಲೆ ಸತತವಾಗಿ ನಡೆಸಿದ ದೌರ್ಜನ್ಯ ಏನಿದೆ ಅದರ ಇತಿಹಾಸ ಇದೆ ಈ ದೇಶದಲ್ಲಿ. ಸೊ ಅವರು ತಮ್ಮ ಸ್ವಾಭಿಮಾನವನ್ನು, ತಮ್ಮ ಗೌರವವನ್ನು ಕಂಡುಕೊಂಡಿದ್ದು ಅಂಬೇಡ್ಕರ್ ಅವರಲ್ಲಿ. ಅಂಬೇಡ್ಕರ್ ಮೂಲಕ ಅವರು ತಮ್ಮ ಅಸ್ಮಿತೆಯನ್ನು ಇನ್ನೊಂದನ್ನು ಕಂಡುಕೊಂಡಿದ್ದಾರೆ. ಅಂಬೇಡ್ಕರ್ ದಲಿತರಿಗೆ ಅವರ ಇತಿಹಾಸ, ದಲಿತರಿಗೆ ಅವರ ವರ್ತಮಾನ, ದಲಿತರಿಗೆ ಅವರ ಭವಿಷ್ಯ. ಹಾಗೆಯೇ ಈ ದೇಶಕ್ಕೂ ಕೂಡ ಅಂಬೇಡ್ಕರ್ ಈ ದೇಶದ ಭೂತಕಾಲ, ವರ್ತಮಾನ ಮತ್ತು ಭವಿಷ್ಯ. ಆದ್ದರಿಂದ ಅಂಬೇಡ್ಕರ್ರ ಬಗ್ಗೆ ಆ ರೀತಿ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಜಪ ಮಾಡ್ತೀರಿ, ದೇವ್ರ ಜಪ ಮಾಡಬೇಕಿತ್ತು, ಸ್ವರ್ಗ ಸಿಕ್ತಿತ್ತು, ಇದು ಇಂಥ ಹೇಳಿಕೆ ಇದೆ. ಒಳಗಿರುವ ದುಷ್ಟತನ ಎಲ್ಲ ಹೊರಗೆ ಬಂದು ಹೋಗ್ಬಿಟ್ಟಿದೆ. ಆದ್ದರಿಂದ ಈ ದೇಶದ ಪ್ರಜ್ಞಾವಂತರು ಸುಮ್ಮನಿರಲ್ಲ ಇದಕ್ಕೆ. No, not at all. They will react. ಅವರ ರಿಯಾಕ್ಷನ್ ಏನಿದೆ ಅದು ಬಿ ಜೆ ಪಿಯ ಬುಡಕ್ಕೆ ಬೆಂಕಿ ಇಡುತ್ತೆ, ನನಗೇನು ಅನುಮಾನ ಇಲ್ಲ. ದಲಿತರ ರಿಯಾಕ್ಷನ್ನು, ವೈಚಾರಿಕರ ರಿಯಾಕ್ಷನ್ನು, ಅಂಬೇಡ್ಕರ್ ಅವಮಾನ, ಇದೆಲ್ಲ ಕೂಡಿ ಇದು ದಹಿಸುತ್ತೆ. ಬೆಂಕಿಯ ರಾಜಕಾರಣ ಮಾಡುವವರು, ಜಾತಿ ಕೋಮುಗಳ ನಡುವೆ ಒಡಕನ್ನು ಉಂಟು ಮಾಡುವವರು ಈ ಬೆಂಕಿಯಲ್ಲಿ ದಹಿಸಿ ಹೋಗ್ತಾರೆ ನೋಡಿ ಬೇಕಾದ್ರೆ. ಸೊ ಅದರಿಂದ ಇದು ಈ ವಿಚಾರದಲ್ಲಿ ಮೋದಿ, ಅಮಿತ್ ಶಾ ಎಲ್ಲ ಬ್ಯುಸಿ ಆಗಿರುವುದರಿಂದ ತಕ್ಷಣ ಕರ್ನಾಟಕ ರಾಜಕಾರಣದತ್ತ ಅವ್ರು ನೋಡೋದು ಕಷ್ಟ ಅಂತ ನನಗೆ ಅನ್ಸುತ್ತೆ. ವಿಜಯೇಂದ್ರ ಹೋದ ಪುಟ್ಟ ಬಂದ ಪುಟ್ಟ ಹೋದ ಪುಟ್ಟ ಬಂದ ಪುಟ್ಟ ಟಟ್ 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 ಟ ಅಂದ್ಕೊಂಡು ಇಲ್ಲಿ ಬಂದ್ಕೊಂಡು ಇನ್ನು ಜಾಸ್ತಿ ಅಂದರೆ ಕೇಶವ ಶಿವಲುಪ್ಪಕ್ಕೆ ಹೋಗಿ ರಾಮ ಭಜನೆ ಮಾಡ್ಕೊಂಡು ಕೂತ್ಕೋಬೇಕಷ್ಟೆ. ಪರಿಸ್ಥಿತಿ ಸದ್ಯ ಸುಧಾರಿಸೋ ಲಕ್ಷಣ ಅಂತೂ ನನಗೆ ಕಾಣ್ತಾ ಇಲ್ಲ. ಎನಿವೆ ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಕೊನೆಯ ಮಾತು ಅದೇನೆ, ಪಾರ್ಲಿಮೆಂಟ್ನಲ್ಲಿ ಇವತ್ತು ನಡೆದ ಘಟನೆ ನಡಿಬಾರ್ದಾಗಿತ್ತು. ಯಾವತ್ತೂ ಕೂಡ ಸಂಸತ್ ಸದಸ್ಯರು ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಬಾರ್ದು. ಹಿಂಸೆ ಇದು. ಆ ಹಿಂಸೆಯನ್ನು ನಾನು ಸದಾ ವಿರೋಧಿಸುತ್ತೇನೆ, ಅನುಮಾನನೇ ಬೇಕಾಗಿಲ್ಲ. ಎಲ್ಲರಿಗೂ ನಮಸ್ಕಾರ.